Agni, forever on fire.
ನಟ ಸೈಫ್ ಅಲಿ ಖಾನ್ ಪರಿಸ್ಥಿತಿ ಗಂಭೀರವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೈಫ್ ಅಲಿ ಖಾನ್ಗೆ ದೇಹದ ಆರು ಕಡೆಯಲ್ಲಿ ಗಾಯಗಳಾಗಿದೆ. ಮುಂಬೈನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ನಟ. ನಿನ್ನೆ ರಾತ್ರಿ ಮನೆಯಲ್ಲಿ ಎರಡು ಗಂಟೆಗೆ ಚಾಕುವನ್ನ ಇರಿದಿರುವಂತದ್ದು ದುಷ್ಕರ್ಮಿ. ಎರಡ್ ಮೂರು ಬಾರಿ ಚಾಕು ಇರಿದಿರುವಂತ ದುಷ್ಕರ್ಮಿ. ಅಪರಿಚಿತ ವ್ಯಕ್ತಿಯಿಂದ ನಟನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ, ಚಾಕು ಇರಿಯಲಾಗಿದೆ. ಮುಂಬೈನ ಬಾಂದ್ರಾದಲ್ಲಿರುವಂತಹ ಸೈಫ್ ಅಲಿ ಖಾನ್ ಮನೆ. ಗಂಭೀರವಾಗಿ ಗಾಯಗೊಂಡ ನಟನನ್ನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರೋಪಿಗಾಗಿ ಬಲೆ ಬೀಸಿದ್ದಾರೆ ಪೊಲೀಸರು. ನಿನ್ನೆ ತಡರಾತ್ರಿ ನಡೆದಿರುವಂತಹ ಘಟನೆ, ಎರಡು ಗಂಟೆ ಸುಮಾರಿಗೆ ಮನೆಗೆ ಏಕಾಏಕಿಯಾಗಿ ದುಷ್ಕರ್ಮಿ ನುಗ್ಗಿರುವಂಥದ್ದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಸೈಫ್ ಅಲಿ ಖಾನ್ ಅವರ ಪತ್ನಿ, ಮಕ್ಕಳು ಎಲ್ಲರೂ ಕೂಡ ಇದ್ರು. ಆಗ ಕಳ್ಳ ನುಗ್ಗಿದ್ದನ್ನ ನೋಡಿ ತಡೆಯುವಂತ ಪ್ರಯತ್ನವನ್ನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆರು ಕಡೆ ಗಾಯಗಳಾಗಿದೆ. ಚಾಕುವಿನಿಂದ ಇರಿಯಲಾಗಿದೆ. ಸುಮಾರು ಎರಡ್ ಮೂರು ಬಾರಿ ಚಾಕುವಿನಿಂದ ಇರಿಯಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ ಇದೀಗ ಲೀಲಾವತಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ಅವರ ಆರೋಗ್ಯ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರವಾಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅವರ ಆರೋಗ್ಯ ಯಾವ ರೀತಿಯಾಗಿದೆ, ಏನು ಎತ್ತ, ಯಾವ ಥರದ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ, ಯಾವಾಗ ಡಿಸ್ಚಾರ್ಜ್ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಈಗಾಗಲೇ ಪೊಲೀಸರು ಎಫ್ I R ಅನ್ನ ದಾಖಲಿಸ್ಕೊಂಡಿದ್ದಾರೆ, ತನಿಖೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಮನೆಗೆ ನುಗ್ಗಿದ ಆ ದುಷ್ಕರ್ಮಿ ಯಾರು, ಆತನ ಹಿನ್ನೆಲೆ ಏನು, ಇದು ಪ್ಲ್ಯಾಂಡಾ ಅಥವಾ ಕಳ್ಳತನಕ್ಕೆ ಅಂತಾನೆ ಬಂದಿದ್ದ ಅಥವಾ ಬೇರೆ ಉದ್ದೇಶದಿಂದಲೇ ಬಂದಿದ್ದ, ಎಲ್ಲವೂ ಕೂಡ ಪ್ರಶ್ನೆ. ಅವರ ನಿವಾಸದ ಸುತ್ತ ಇದೀಗ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಇನ್ನು ಸ್ಥಳ ಮಹಜರನ್ನ ಮಾಡಬೇಕಾಗತ್ತೆ, ಯಾಕಂದ್ರೆ ಸೆಲೆಬ್ರಿಟಿಗಳು ಅಂತ ಅಂದಾಗ ಅವರ ಮನೆಯ ಭದ್ರತೆ ಬಹಳ ಚೆನ್ನಾಗೇ ಇರತ್ತೆ. ಸೆಕ್ಯೂರಿಟಿ ನೇಮಕ ಆಗಿರ್ಬೋದು, ಸಿ ಸಿ ಟಿ ವಿ ಆಗಿರ್ಬೋದು, ಎತ್ತರದ ಕಾಂಪೌಂಡ್ ಆಗಿರ್ಬೋದು, ನಾಯಿಗಳಾಗಿರ್ಬೋದು, ಎಲ್ಲವೂ. ಇಷ್ಟೆಲ್ಲ ಮೀರಿಯೂ ಮನೆ ಒಳಗೆ ನುಗ್ಗಿದ್ ಹೇಗೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಆ ದುಷ್ಕರ್ಮಿ ಯಾರು, ಏನು ಎತ್ತ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಇನ್ನು ಎಷ್ಟು ಜನ ಮನೆಗೆ ನುಗ್ಗಿದ್ರು, ಓರ್ವನ, ಇಬ್ಬರ, ಮೂವರ, ಏನು ಎತ್ತ, ಈ ಬಗ್ಗೆ ಅಪ್ಡೇಟ್ ಕೂಡ ಸಿಗ್ಬೇಕಾಗಿದೆ. ಸದ್ಯಕ್ಕೆ ಸೈಫ್ ಅಲಿ ಖಾನ್ ಅವ್ರಿಗೆ ಕುತ್ತಿಗೆ, ಬೆನ್ನು, ಕೈ ಈ ಭಾಗದಲ್ಲಿ ಗಾಯಗಳಾಗಿದ್ದು, ಕುತ್ತಿಗೆಯ ಬಳಿ ಒಂದು ಹತ್ತು ಸೆಂಟಿಮೀಟರ್ನಷ್ಟು ಉದ್ದಕ್ಕೆ ಗಾಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಬೆನ್ನಿಗೆ ಚಾಕುವಿನಿಂದ ಇರಿತ ಆಗಿರೋದ್ರಿಂದ ಸ್ವಲ್ಪ ಬ್ಲಡ್ ಕೂಡ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಈಗ ಮಾಡಲಾಗ್ತಾ ಇದೆ. ಸೈಫ್ ಅಲಿ ಖಾನ್ ಅವರನ್ನ ನೋಡ್ತಾ ಇರುವಂತ ವೈದ್ಯರು ಏನ್ ಹೇಳ್ತಾರೆ, ಅವರ ಆರೋಗ್ಯ ಹೇಗಿದೆ, ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿದೆ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಎರಡು ಮೂರು ಬಾರಿ ಚಾಕು ಇರಿದಿದ್ದಾರೆ ದುಷ್ಕರ್ಮಿಗಳು ಅಂತ ಹೇಳಲಾಗ್ತಾ ಇದೆ. ಇನ್ನು ಮನೆಯಲ್ಲೇ ಇದ್ದಂಥ ಹೆಂಡತಿ ಮತ್ತು ಮಕ್ಕಳು ಸೇಫ್ ಆಗಿದ್ದಾರೆ, ಬಟ್ ಆಘಾತಕ್ಕೆ ಒಳಗಾಗಿದ್ದಾರೆ. ಸಡನ್ ಆಗಿ ರಾತ್ರಿ ಮಲಗಿದ್ದಂಥ ಸಂದರ್ಭದಲ್ಲಿ ಈ ಥರ ಆಗಿರೋದು ಅವ್ರಿಗೂ ಕೂಡ ಆತಂಕ ಆಗಿದೆ, ಆಘಾತವೂ ಆಗಿದೆ. ಅದರಿಂದ ಆಚೆ ಬರೋದು ಕಷ್ಟ ಆಗ್ತಾ ಇದೆ. ಯಾಕಂದರೆ ಎಲ್ಲವೂ ಚೆನ್ನಾಗೇ ಇತ್ತು, ಮನೆಯಲ್ಲೆಲ್ಲ ಊಟ ಮಾಡಿ ಆರಾಮಾಗಿ ಮಲಗಿದ್ದಾಗ ನಿದ್ರೆ ಮಂಪರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಚಾಕು ಇರಿತಾನೆ ಅಂತ ಅಂದಾಗ, ಪಾಪ ಅದು ಕೂಡ ಅವರ ಮನೆಯ ಒಳಗಡೆನೆ ನುಗ್ಗಿ ಚಾಕು ಇರಿತಾನೆ ಅಂತ ಅಂದಾಗ.